ಈಗ ಕಲಬುರಗಿ ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಎಐಸಿಸಿ ಅಧ್ಯಕ್ಷರ ತವರು ಜಿಲ್ಲೆ, ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡಲಾಗಿತ್ತು. ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಲೀಡ್ ಸಿಕ್ಕಿದೆ ಅಂತ ರಾಧಾಕೃಷ್ಣ ಅವರು ಗೆದ್ದಿರುವಂತದ್ದು. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ. ಕಲ್ಯಾಣ ಕರ್ನಾಟಕದ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ congress ಗೆದ್ದಿದೆ. ಪ್ರಮುಖವಾದಂತಹ ಕ್ಷೇತ್ರ ಇದು. ಅಫ್ಜಲ್ಪುರ congress ನ ಶಾಸಕರಿದ್ದಾರೆ. ಅಂತರ 20,629, ಅದು ಉಮೇಶ್ ಜಾಧವ್ಗೆ ಲೀಡ್ ಸಿಕ್ಕಿರುವಂತದ್ದು. ಚಿತ್ತಾಪುರ ಇದು ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ, ಸಚಿವರು ಕೂಡ ಆಗಿರುವಂತವರು. ಆದ್ರೆ ಅವರ ಕ್ಷೇತ್ರದಲ್ಲಿ 16,340 ಮಾತ್ರ ಲೀಡ್ ಸಿಕ್ಕಿದೆ ರಾಧಾಕೃಷ್ಣ ಅವರಿಗೆ. ಇನ್ನ ಕಲಬುರಗಿ ಉತ್ತರ, ಇಲ್ಲೇ ಬಿಗ್ಗೆಸ್ಟ್ ಲೀಡ್ ಸಿಕ್ಕಿರುವಂತದ್ದು. ಇವರು ಗೆಲ್ಲುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತ ವಿಧಾನಸಭಾ ಕ್ಷೇತ್ರ ಅಂದ್ರೆ ಕಲಬುರಗಿ ಉತ್ತರ. 51,721 ಲೀಡ್ ಸಿಕ್ಕಿರುವಂತದ್ದು ರಾಧಾಕೃಷ್ಣ ಅವರಿಗೆ. ಕಲಬುರಗಿ ದಕ್ಷಿಣ ಅಂತರ 9,288, ಅಂದ್ರೆ ಉಮೇಶ್ ಜಾಧವ್ ಅವರಿಗೆ ಲೀಡ್ ಆಗಿದೆ. ಕಲಬುರಗಿ ಗ್ರಾಮೀಣ, ಇಲ್ಲಿ bjp ಶಾಸಕರಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ರಾಧಾಕೃಷ್ಣ ಅವರಿಗೆ ಒಳ್ಳೆ ಅಂತರ ಸಿಕ್ಕಿದೆ, 2,077 ಲೀಡ್ ಆಗಿರುವಂತದ್ದು. ಸೇಡಂ, ಇಲ್ಲಿ congress ನ ಶಾಸಕರಿದ್ದಾರೆ. ಸೇಡಂನ ಶಾಸಕರು ಸಚಿವರಾಗಿರುವಂತದ್ದು ಶರಣ್ ಪ್ರಕಾಶ್ ಪಾಟೀಲ್ ಅವರು. ಇಲ್ಲಿ 9,207 ಲೀಡ್ ಆಗಿರುವಂತದ್ದು ರಾಧಾಕೃಷ್ಣ ಅವರಿಗೆ. ಜೇವರ್ಗಿ, ಧರಮ್ ಸಿಂಗ್ ಅವರ ಪುತ್ರ ಅಜಯ್ ಸಿಂಗ್ ಅವರು ಶಾಸಕರಾಗಿರುವಂತಹ ಕ್ಷೇತ್ರ, 5,026 ಲೀಡ್ ಸಿಕ್ಕಿರುವಂತದ್ದು, ಅದು ಉಮೇಶ್ ಜಾಧವ್ ಅವರಿಗೆ ಲೀಡ್ ಆಗಿದೆ ಜೇವರ್ಗಿಯಲ್ಲಿ. ಗುರುಮಠಕಲ್ ಕ್ಷೇತ್ರ, ಗುರುಮಠಕಲ್ ಕ್ಷೇತ್ರದಲ್ಲಿ 16,402 ಲೀಡ್ ಆಗಿರುವಂತದ್ದು ಉಮೇಶ್ ಜಾಧವ್ ಅವರಿಗೆ. ಅಲ್ಲಿ ಜೆಡಿಎಸ್ ನ ಶಾಸಕರಿದ್ದಾರೆ. ಜೆಡಿಎಸ್ ಶಾಸಕರಿರುವಂತಹ ಸಂದರ್ಭದಲ್ಲಿ ಶರಣು ಕಂದಕೂರ್ ಅವರು ಹೋರಾಟ ಮಾಡಿದ್ರು, ಪರವಾಗಿಲ್ಲ, ಅವರು ಲೀಡ್ ಕೊಡಿಸಿದ್ದಾರೆ. ಈಗ ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ನಾವು ಹೋಗೋದಾದ್ರೆ ಅದು ಬೆಳಗಾವಿ ಲೋಕಸಭಾ ಕ್ಷೇತ್ರ. ಮಾಜಿ ಮುಖ್ಯಮಂತ್ರಿಗಳ ರಾಜಕೀಯದ ಅಳಿವು ಉಳಿವಿನ ಪ್ರಶ್ನೆ ಇತ್ತು, ಹಂಗಿದ್ರು ಕೂಡ ದೊಡ್ಡ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಇಲ್ಲಿ ಬೆಳಗಾವಿಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಲೀಡ್ ಆಗಿದೆ ಅನ್ನುವಂಥ ನೋಡ್ತಾ ಹೋಗೋಣ. ಅರಬಾವಿ ಕ್ಷೇತ್ರ, ಬಾಲಚಂದ್ರ ಜಾರಕಿಹೊಳಿ ಅವರು, ಇವರೇ ಬಿಗ್ಗೆಸ್ಟ್ ಸಪೋರ್ಟ್ ಆಗಿದ್ದು. ಬಾಲಚಂದ್ರ ಜಾರಕಿಹೊಳಿ ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಒಳ್ಳೆ ಲೀಡ್ ಕೊಡಿಸಿದ್ದಾರೆ. 21,475 ಲೀಡ್ ಆಗಿದೆ Jagadeesh Shettar ಅವರಿಗೆ. ತುಂಬಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಗೆಲ್ಲಬಾರ್ದು ಅಂತ. ಗೋಕಾಕ್, ರಮೇಶ್ ಜಾರಕಿಹೊಳಿ ಅವರ ಕ್ಷೇತ್ರ. ಗೋಕಾಕ್ ಕ್ಷೇತ್ರ ಕಳೆದ ಬಾರಿ ಉಪಚುನಾವಣೆಯಲ್ಲಿ ನಡೆದಂತ ಸಂದರ್ಭದಲ್ಲೂ ಕೂಡ ತಮ್ಮ ಅಣ್ಣ ಸೋಲುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂತ ಒಂದು ಲೋಕಸಭಾ ಕ್ಷೇತ್ರ. ಈ ಬಾರಿನೂ ಕೂಡ Jagadeesh Shettar ಅವರಿಗೆ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ ರಮೇಶ್ ಜಾರಕಿಹೊಳಿ ಅವರು ಸಕ್ಸಸ್ ಆಗಿದ್ದಾರೆ. 23,897 ಶೆಟ್ಟರ್ ಅವರಿಗೆ ಲೀಡ್ ಸಿಕ್ಕಿರುವಂತದ್ದು. ಬೆಳಗಾವಿ ಉತ್ತರ 2,401 ಲೀಡ್ ಆಗಿದೆ, ಅದು Jagadeesh Shettar ಅವರಿಗೆ ಲೀಡ್ ಆಗಿರುವಂತದ್ದು. ಬೆಳಗಾವಿ ದಕ್ಷಿಣ 73,220, ಇಲ್ಲಿ Jagadeesh Shettar ಅವರಿಗೆ ಬಿಗ್ಗೆಸ್ಟ್ ಲೀಡ್ ಸಿಕ್ಕಿರುವಂತದ್ದು. ಇನ್ನ ಬೆಳಗಾವಿ ಗ್ರಾಮೀಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಲಿ ಸಚಿವರು, ಅವರ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ 50,529 Jagadeesh Shettar ಅವರಿಗೆ ಲೀಡು. ಆ ಒಂದು ಅಂತರದಲ್ಲಿ ವಿಧಾನಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೆದ್ದಿದ್ರು. ಇನ್ನ ಬೈಲಹೊಂಗಲ congress ನ ಶಾಸಕರಿದ್ದಾರೆ. ಈ ಒಂದು ಮಹಂತೇಶ್ ಕೌಜಲಗಿ ಅವರು ಶಾಸಕರಾಗಿರುವಂಥದ್ದು. ಈ ಒಂದು ಕ್ಷೇತ್ರದಲ್ಲೂ ಕೂಡ Jagadeesh Shettar ಅವರು ಲೀಡ್ ಆಗಿದೆ 21,397. ಸವದತ್ತಿ ಇಲ್ಲಿ 16,951 ಇಲ್ಲಿ ಲೀಡ್ ಆಗಿರುವಂಥದ್ದು ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಲೀಡ್ ಆಗಿದೆ, ಅಂದ್ರೆ congress ಗೆ ಲೀಡ್ ಆಗಿದೆ. ರಾಮದುರ್ಗ congress ನ ಶಾಸಕರಿದ್ದಾರೆ, ಇಲ್ಲಿ ಲೀಡ್ ಆಗಿರುವಂಥದ್ದು ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ, ಅದು ಕೆಲವೇ ಮತಗಳು, 394 ಮತಗಳ ಲೀಡ್ ಮಾತ್ರ ಆಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.